ಮೊಮ್ಮಗನ ಮದುವೆ ಅಂತೂ ಸುಸ್ತವಾಗಿ ಎಲ್ಲ ದೇವರ ಬಗೆಹರಿಸ್ತಾ ಈಗ ಇಬ್ಬರು ಹೋಗಿ ದೇವ್ರ ಮುಂದೆ ನಮಸ್ಕಾರ ಮಾಡಿ ದೇವ್ರ ದೀಪ ಹಚ್ಚಿ ಹಾಂ ಒಂದು ಸ್ವಲ್ಪ ವಿಶ್ರಾಂತಿ ತೊಗೊಳ್ರಿ. ನಾವು ಒಂದು ಸ್ವಲ್ಪ ವಿಶ್ರಾಂತಿ ತೊಗೊಂಡು ಆಮೇಲೆ ಏನಾರ ತಿನ್ನಕ್ಕೆ ಮಾಡೋಣಂತ. ಆಮೇಲೆ ಫಸ್ಟ್ ಇವತ್ತು ತಿನ್ನಕ್ಕೆ ಮಾಡಬೇಕಾಗಿರೋದು ಗೌರಿನ ಅವಳು ಹಾಲು ಕುಸಿ ಏನಾದರೂ ಸ್ವೀಟ್ ಮಾಡಿದ್ರೆ ಮುಂದೆ ನಾವು ಅಡುಗೆ ಮಾಡೋಕೆ ನಡಿತೈತಿ. ಇದು ನಮ್ಮ ಪದ್ಧತಿ ಐತಿ. ಫಸ್ಟ್ ಬಂದು ಮನೆ ಸೊಸಿ ಹಾಲು ಕುಸ್ಕೆಸ ಆಮೇಲೆ ಏನಾದ್ರು ಒಂದು ಸ್ವೀಟ್ ಮಾಡಿಬಿಟ್ರೆ ಸಾಕು. ಬರ್ತೈತಲ್ವ ಗೌರಿ, ಏನು ಹೇಳ್ಕೊಡ್ಲೇವ?
ಆಯಿತು ಅಜ್ಜಿ, ನೀನೇನು ಚಿಂತೆ ಮಾಡಬೇಡ.
ಅಜ್ಜಿ ಬರುತ್ತೆ ನಂಗೆ ಅಡುಗೆ ಮಾಡೋಕ್ಕೆ. ನಾನು ಅಮ್ಮ ಎಲ್ಲ ಕಲಿಸ್ಕೊಟ್ಟಿದ್ದಾಳೆ, ಆದರೂ ರೊಟ್ಟಿ ಒಂದು ಬಿಟ್ಟು ಎಲ್ಲ ಬರ್ತೈತಿ. ಸ್ವೀಟ್ ಒಳಗೆ ಕೇಸರಿ ಬಾತು, ಆಮೇಲೆ ಇದು ಏನದು ಜಾಮೂನು, ಈ ರೀತಿ ಶಾವಿಗೆ ಪಾಯಸ ಮಾಡ್ತೀನಿ. ಆದ್ರೆ ನಂಗೆ ಇನ್ನೂ ಹೋಳಿಗೆ ಕರ್ಜಿಕಾಯಿ ಮಾಡೋಕ್ಕೆ ಬರಲ್ಲಮ್ಮ.
ಅಷ್ಟು ಬಂದ್ರೆ ಸಾಕು ಬಿಡ ಮೊಮ್ಮಗಳ. ಮಾಡುವಾಗ ಟಟ್ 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 ನೀನು ಕರೆದ್ನಿ ಅಂದ್ರೆ ನೀನು ಬಂದೆ ಅಂದ್ರೆ ಇಬ್ಬರು ಕುಡ್ಸೆ ಮಾಡ್ಕೊಂತ ಹೊಂಟ್ರೆ ನಡ್ದೋಕತಿ. ಹಾಂ, ನಮಗೂ ವಯಸ್ಸಾತಿವ ನೋಡಲ್ಲ, ಕುಂದ್ರಾಕ ನಿಂದ್ರಾಕ ಆಗವತ್ತ. ಯಾವಾಗ ನನ್ನ ಮೊಮ್ಮಗನ ಮದ್ವೆ ಮಾಡ್ತಾನೋ ಅನ್ನತ್ತೀನಿ. ಆದ್ರೆ ದಂತದ ಗೊಂಬೆ ಸಿಕ್ಕಂಗೆ ಸಿಕ್ಕರು. ಅವಂಗಿರೋ ನೌಕರಿಗೆ ಅವಂಗಿರೋ ಅಂದಕ್ಕೆ ಚಂದಕ್ಕೆ ನೀನು ಅವನಕ್ಕಿಂತ ಚಂದ ಸಿಕ್ಕಿ ಇಬ್ಬರದು ಜೋಡಿ ಈಡು ಜೋಡು ಭಾಳ ಚಂದ ಐತಿ. ನಮ್ದು ದೃಷ್ಟಿ ಬೀಳ್ತೈತಿ. ಸಂಜೆ ಮುಂದೆ ನಿಮ್ಗೆ ಇಬ್ಬರಿಗೂ ದೃಷ್ಟಿ ತೆಗಿತಾನೆ. ನಿನಗೆ ಈ ಸಾಡಿ ಒಳಗಾರ ಮಿರಿ ಮಿರಿ ಮಿಂಚಾತಿ ನೋಡಿ ನನ್ನ ಮೊಮ್ಮಗಳ.
ಮೊಮ್ಮಗಳ, ನಿನ್ನ ಕೈಯಾರ ಸ್ವೀಟ್ ತಿನ್ಬೇಕಂತ ಅನ್ಸಾಕತ್ತೈತಿ. ಹಂಗಾರೆ ರೆಸ್ಟ್ ತೊಗೊಂಡು ಲಘು ಬಂದು ಮಾಡ.
ಸರಿ ಅಜ್ಜ, ಆಯಿತು ಮಾಡಿಕೊಡ್ತೀನಿ.
ಹ್ಞೂ ತಿಂತೀರಿ ತಿಂತೀರಿ, ಚೆನ್ನಾಗಿ ತಿನ್ನಂತ್ರ. ಎಲ್ಲೈತಿ ತಿನ್ನೋದು? ಸ್ವೀಟು ಇಲ್ಲ ಏನೂ ಇಲ್ಲ ಕೊಡಬಾರ್ದು ಗೌರಿ. ಅವ್ರು ಕೇಳಿದಂಗೆಲ್ಲ ಚಾಗಿ ಏನೂ ಇಲ್ಲ. ಕಪ್ ಸಪ್ಪನ್ ಚಾ ಕುಡ್ದವ್ರಿಗೆ ಶುಗರ್ ಐತೆ ಅವ್ರಿಗೆ, ಸಕ್ರೆ ಕಾಯಿಲೆ. ಹ್ಞೂ ಅದನ್ನು ಲಿಮಿಟ್ ಮೀರಿ ಕೊಟ್ರೆ ಮತ್ತು ನಮಗೆ ಇದಾಕತಿ. ಅವ್ರು ನಮ್ಮ ಜೋಡಿ ಎಷ್ಟು ಚಂದಾಗೆ ಇರ್ತಾರೆ ಅಷ್ಟು ಚಲೋ. ನಾವು ಅವ್ರ ಒಗಾತಿಂದ ನೋಡ್ಕೋಬೇಕಟ್ಟ.
ಹೌದಾ ಅಜ್ಜಿ, ಅಜ್ಜನಿಗೆ ಶುಗರ್ ಇದೆಯಾ? ಹೌದಾ, ನೀವು ನನಗೆ ಹೇಳೇ ಇಲ್ಲ ಅಲ್ಲ ಅಜ್ಜ. ಸರಿ, ಆದ್ರೂ ಪರವಾಗಿಲ್ಲ, ನಾನು ನಿಮಗೆ ಸ್ವೀಟ್ ಮಾಡಿಕೊಡ್ತೀನಿ. ಶುಗರ್ಲೆಸ್ ಸ್ವೀಟ್, ಶುಗರ್ಲೆಸ್ ಶುಗರ್ನ ಹಾಕ್ಬಿಟ್ಟು ನಿಮಗೆ ಸಪ್ರೇಟಾಗಿ ಕೇಸರಿ ಬಾತ್ ಮಾಡಿಕೊಡ್ತೀನಿ, ಸರಿನಾ ಅಜ್ಜ?
ಅಲ್ಲವಾ, ಅದೆಂಥದ್ದು ಶುಗರ್ಲೆಸ್ಸು?
ಸಕ್ಕರೆ ಕಾಯಿಲೆ ಇರೋರ್ಗೇ ಅದು ಶುಗರ್ಲೆಸ್ ಅಂದರೆ ಶುಗರ್ ಇರಲ್ಲ, ಆದರೆ ಸ್ವೀಟ್ ಗತೆ ಇರುತ್ತೆ. ಸಕ್ಕರೆ ತಿಂದಂಗೆಲ್ಲ, ಆದರೂ ಸ್ವೀಟ್ ತಿಂದಂಗೆ ಆ ರೀತಿ ಇರುತ್ತೆ. ಇದಕ್ಕೆ ಸಕ್ಕರೆ ಕಾಯಿಲೆ ಇರೋರು ತಿಂದರೆ ಯಾವುದು ಏನು ಇದು ಆಗಲ್ಲ, ಪ್ರಾಬ್ಲಮ್ ಆಗಲ್ಲ. ಸೊ ಇದು ಆರೋಗ್ಯಕ್ಕೂ ಒಳ್ಳೆಯದು, ಇದನ್ನು ಬಳಸ್ಬೋದು. ಸಕ್ಕರೆ ಕಾಯಿಲೆ ಇರೋರು ಸ್ವಲ್ಪ ಸ್ವಲ್ಪ ಬಳಸಿ, ಅದರಲ್ಲಿ ಮಿತಿ ಇರೋರು ಇದನ್ನು ಬಳಸಬೇಡಿ.
ನಮ್ಮ ಮೊಮ್ಮಗಳು ಬಂದು ಚಲೋ ಚಲೋ ಕಲ್ಸಾಕತ್ತಾಳ ಅವ್ರ ಅಜ್ಜಗ. ಆತ ಆತ, ದೇವ್ರ ನಮಸ್ಕಾರ ಮಾಡಿ ಹೋಗಿ ರೆಸ್ಟ್ ತೊಗೊಳ್ಳಿ, ನಾವು ರೆಸ್ಟ್ ತೊಗೊಳ್ಳಿ.
ಗೌರಿಯವರೇ, ನಾವು ಒಳಗೆ ರೂಮ್ಗೆ ಹೋಗೋಣವಾ? ತುಂಬ ಅಂದರೆ ದೇವರಿಗೆ ದೀಪ ಅಂತೂ ಹಚ್ಚಿದ್ದಾಯಿತು. ಈಗ ಒಂದು ಸ್ವಲ್ಪ ಹೋಗಿ ರೆಸ್ಟ್ ಮಾಡಿ ಬರೋಣ. ಆಮೇಲೆ ವಿಶ್ರಾಂತಿ ತಗೊಂಡು ನೀವು ಸ್ವೀಟ್ ಮಾಡುವಂತ್ರೆ.
ಸರಿ ರೀ, ನನಗೂ ಸುಸ್ತಾಗ್ತಾ ಇದೆ, ಸ್ವಲ್ಪ ಹೊತ್ತು ನಾನು ವಿಶ್ರಾಂತಿ ತಗೋತೀನಿ. ನಿಂತು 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 ಕಾಲೆಲ್ಲ ನೋವು ಬಂದ್ಬಿಟ್ಟೈತೆ.
ಸರಿ, ಹಾಗಾದರೆ ನಡೀರಿ ಹೋಗೋಣ.
ರೀ, ಏನು ಮಾಡ್ತಾ ಇದ್ದೀರಾ?
ಅದು ರಾಧಾ, ನನಗೆ ಮದುವೆಲಿ ಓಡಾಡಿ ಓಡಾಡಿ ಸುಸ್ತಾಗಿತ್ತು. ಅದಕ್ಕೆ ಸ್ವಲ್ಪ ಇಲ್ಲಿ ಬಂದರೆ ರಿಲ್ಯಾಕ್ಸ್ ಆಗುತ್ತೆ ಅಂತ ಬಂದೆ. ಸೊ ಇವಾಗ ತರುಣ್ ಅವ್ರ ಮದುವೆ ನಡೀತಾ ಇದೆಯಲ್ಲ, ಅದನ್ನು ಟಿ ವಿಲಿ ನೋಡ್ಕೊಂಡು ಕುಂತಿದ್ದೆ. ಸೋನಾಲಿ ಹಾಗೂ ತರುಣ್ ಅವ್ರ ಮದುವೆ ತುಂಬ ಚೆನ್ನಾಗಿ ನಡೀತಾ ಇದೆ ಅಲ್ವಾ?
ಹೌದು ರೀ, ನನಗೆ ಡಿ ಬಾಸ್ ಅಂದರೆ ಭಾಳ ಇಷ್ಟ. ಪಾಪ ಅವರು ತರುಣ್ ಅವ್ರ ಫ್ರೆಂಡ್ ಅವರು, ಅವ್ರ ಮದುವೆಗೆ ಬರ್ದಂಗಾಯಿತು. ಆದ್ರೂ ಅವರು ಜೈಲಲ್ಲೇ ಇದ್ಕೊಂಡು ತರುಣ್ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ. ಸೊ ಅದು ನನಗೆ ಹೆಮ್ಮೆ. ಆದ್ರೂ ನಂಗೆ ದರ್ಶನ್ ಅವ್ರ ಮುಖ ನೋಡಿಲ್ವಲ್ಲ, ಹೆಂಗಾದರೂ ಅಡ್ವರ್ಟೈಸಲ್ಲಿ ನೋಡ್ತಾ ಇದ್ದೆ ಅಥವಾ ಪಿಕ್ಚರಲ್ಲಿ ನೋಡ್ತಾ ಇದ್ದೆ, ಎಲ್ಲಾದರೂ ಪ್ರೋಗ್ರಾಮಲ್ಲಿ ನೋಡ್ತಾ ಇದ್ದೆ, ನನಗೆ ಭಾಳ ಖುಷಿ ಆಗೋದು. ಈಗ ಐವತ್ತು ದಿನ ಆಯಿತು ಅವ್ರನ್ನ ನೋಡ್ದಿರ, ನನಗೆ ತುಂಬ ಸಂಕಟ ಆಗ್ತಾಯಿದೆ. ನಂಗೆ ದರ್ಶನ್ ಅವರು ದೇವ್ರಿಗೆ ಬೇಡ್ಕೊತಾ ಇದ್ದೀನಿ, ರಿಲೀಸ್ ಆಗಿ ಬರಲಿ ಅಪ್ಪ ಅಂತ.
ಒಳ್ಳೆಯವ್ರಿಗೆ ಒಳ್ಳೇದಾಗುತ್ತೆ, ಏನು ಮಾಡಬೇಡ ಬಾ. ತರುಣ್ ಅವ್ರ ಮದುವೆ ನಡೀತಾ ಇದೆ. ಇವಾಗಷ್ಟೇ ನಿನ್ನ ತಂಗಿ ಗೌರಿ ಮದುವೆ ಮಾಡಿ ಬಂದ್ವಿ. ಈಗ ಇಲ್ಲಿ ತರುಣ್ ಅವ್ರ ಮದುವೆನ ನೋಡೋಣ, ಟಿ ವಿಲಾದರೂ ನೋಡಿ ಕಣ್ ತುಂಬ್ಕೊಳ್ಳೋಣ.
ಅಯ್ಯೋ, ಯಾಕೋ ನಂಗೆ ತುಂಬ ನಡ ಅನ್ನಿಸ್ತಾ ಇದೆ ಕಣ್ರಿ. ಮದುವೆಲಿ ಓಡಾಡಿ ಓಡಾಡಿ ಎಲ್ಲ ಸುಸ್ತಾಗ್ಬಿಟ್ಟಿದೆ ನನಗೆ.
ಅದಕ್ಕೆ ತಾನೇ ಹೇಳಿದ್ದು ನಾನು, ಮದುವೆಲಿ ಜಾಸ್ತಿ ಓಡಾಡಬೇಡ, ಸ್ವಲ್ಪ ವಿಶ್ರಾಂತಿ ತಗೋ ಅಂತ.
ಏನು ಮಾಡೋದು ರೀ, ತಂಗಿ ಮದುವೆ ಅಲ್ವಾ, ಓಡಾಡಬೇಕು. ನಾಳೆ ಹಾಸ್ಪಿಟ್ಲಿಗೆ ಹೋಗಿ ಬರೋಣವಾ?
ಸರಿ, ಇಲ್ಲಾಂದರೆ ಇವಾಗಲೇ ಹೋಗಿ ಬರೋಣ ಅಂದರೆ ಹೋಗಿ ಬರೋಣ.
ಬೇಡ ರೀ, ಲೇಟಾಗಿದೆ, ನಾಳೆ ಹೋಗಿ ಬರೋಣ.
ಸರಿ ಓಕೆ, ನೀನು ಮಲ್ಕೊಳ್ಳೋಗು, ನಾನು ಏನಾದರೂ ನಿಂಗೆ ತಿನ್ನೋಕೆ ತೊಗೊಂಬರ್ತೀನಿ.
ಬೇಡ ರೀ, ನಾನು ಹೇಳಿದ್ದೇನೆ ನಿಂಗಮ್ಮನಿಗೆ ತಂದು ಕೊಡ್ತಾಳೆ, ನೀವು ಟಿ ವಿ ನೋಡಿ, ನಾನು ಸ್ವಲ್ಪ ಹೊತ್ತು ಅಲ್ಲೇ ಮಲ್ಕೋತೀನಿ.
ಸರಿ ಬಾ, ಆ ಕಡೆ ಬೆಡ್ಡಲ್ಲಿ ಮಲ್ಕೊಂಡು ನಾನು ಇಲ್ಲಿ ಕೂತ್ಕೊಂಡು ಟಿ ವಿ ನೋಡ್ತೀನಿ.
ಸರಿ ರೀ.
ಹುಷಾರಾಗಿ ಮೇಲತ್ತು. ಪಾಪ ರಾಧಾ ಅವರಿಗೆ ತುಂಬ ಸುಸ್ತಾಗಿದೆ ನೋಡಿ, ಮಲಗುವಾಗನೂ ಹೊಟ್ಟೆ ಹೊಡ್ಕೊಂಡೇ ಮಲ್ಕೊಂಡಿದ್ದಾಳೆ. ನಾಳೆ ಮೊದಲು ಅವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು.
ಅಣ್ಣ ಅಣ್ಣ.
ಓ ಹೇಳು ಮೀನಾ, ಏನು ಇಲ್ಲಿಗೆ ಹುಡ್ಕೊಂಬಂದಿದ್ಯಾ, ಏನು ವಿಷಯ?
ಅದು ಏನಿಲ್ಲ ಅಣ್ಣ, ಯಾಕೆ ನೀವಿಬ್ಬರು ಬಂದಿದ್ದೀರಾ? ಅಣ್ಣ ಅಮ್ಮ ಯಾಕೆ ಬಂದಿಲ್ಲ?
ಅಮ್ಮ ಬರ್ತಾರಂತೆ, ಅಲ್ಲಿ ಹಳ್ಳಿ ಮನೇಲಿ ಸ್ವಲ್ಪ ಕೆಲಸ ಇದೆ ಅಂತೆ, ಅದನ್ನೆಲ್ಲ ಮುಗಿಸಿ ಅಮ್ಮ ಬರ್ತಾರೆ. ಅಜ್ಜಿ ಅಜ್ಜ ಎಲ್ಲ ಅಲ್ಲೇ ಇದ್ದಾರೆ, ನಾಳೆ ಬರ್ತಾರೆ ಅವರು. ನಾನೇ ರಾಧನ್ಗೆ ಅಲ್ಲಿದ್ದರೆ ಸುಸ್ತಾಗತ್ತೆ ಅಂತ ಇಲ್ಲಿ ಕರ್ಕೊಂಬಂದೆ.
ಸರಿ, ಅತ್ತಿಗೆಗೆ ಏನಾದರೂ ತಿನ್ನಕ್ಕೆ ಕೊಡಬೇಕಲ್ಲೋ, ಪಾಪ ಗರ್ಭಿಣಿ, ಹಾಗೆ ಮಲ್ಕೊಂಡವ್ರಾ?
ಇಲ್ಲ, ಅವಳಿಗೆ ತುಂಬ ಸುಸ್ತಾಗ್ತಾಯಿದೆ, ಅದಕ್ಕೆ ನಾನೇ ಮಲ್ಕೊ ಅಂದೆ. ನಿಂಗಮ್ಮನಿಗೇನು ತಿಂಡಿ ಕೊಡೋಕೆ ಹೇಳಿದಾರಂತಲ್ಲ.
ಹೌದಾ, ಸರಿ, ನಾನೇನು ಹೇಳ್ತೀನಿ ನಿಮ್ಮ ನಿಂಗಮ್ಮನಿಗೆ ಬಿಸಿ ಬಿಸಿಯಾಗಿ ಅತ್ತಿಗೆಗೆ ಮಾಡಿಕೊಡಿ ಅಂತ. ನೀನು ರೆಸ್ಟ್ ತಗೋ ಅಣ್ಣ, ಮದುವೆಲಿ ಓಡಾಡಿ ಸುಸ್ತಾಗಿರ್ತೀರಾ. ನಾನೆಲ್ಲ ಮನೆದು ಕೆಲಸನ ನಿಂಗಮ್ಮನ ಕಡೆ ಮಾಡಿಸಿ ಇದು ಮಾಡ್ತೀನಿ, ಅತ್ತಿಗೆಗೇನು ಡ್ರೆಸ್ ಕೊಡೋದು ಬೇಡ.
ಎಷ್ಟೊಂದು ಒಳ್ಳೆಯವಳಾಗಿದೆಯಮ್ಮ ನೀನು, ಅಮ್ಮನ ಮಾತು ಕೇಳದೆ ಈ ರೀತಿ ಒಳ್ಳೆಯವಳಾಗಿದ್ದರೆ ಒಳ್ಳೇದಲ್ವಾ?
ಹ್ಞೂ ಅಣ್ಣ. ಅಣ್ಣ, ನಾಳೆಲ್ಲ ರಕ್ಷಾಬಂಧನ, ನಾನು ರಾಖಿ ಕಟ್ಟಬೇಕು. ಸೊ ನಾನು ನಿನಗೆ ಈ ಈ ವರ್ಷ ಗೋಲ್ಡ್ ರಾಖಿ ಮಾಡಬೇಕು ಅಂದ್ಕೊಂಡಿದ್ದೀನಿ, ಚೆನ್ನಾಗಿರುತ್ತಲ್ವ? ಹಾಗೆ ಈಗ ಭರತ್ ಅಣ್ಣಗೂ ನಾನೇ ರಾಖಿ ಕಟ್ಟಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾವು ಇಬ್ಬರೂ ಕಸಿನ್ ಆದ್ವಲ್ಲ, ರಿಲೇಷನ್ನೇ ಆಯಿತು. ಸೊ ಹಾಗಾಗಿ ಅವ್ರಿಗೂ ಅಣ್ಣ ನೀವು ಮತ್ತು ಅವ್ರನ್ನ ಕರ್ಕೊಂಡು ಬಂದರೆ ಇಬ್ಬರಿಗೂ ರಾಖಿ ಕಟ್ತೀನಿ ನಾನು.
ಸರಿ ಅಮ್ಮ, ಆಯಿತು, ಕರ್ಕೊಂಬರ್ತೀನಿ. ನೀನು ಇಷ್ಟೊಂದು ಮುದ್ದಾಗಿ ಮಾತಾಡೋದ್ರಿಂದ ನನಗೆ ಎಷ್ಟೊಂದು ಖುಷಿ ಆಗ್ತಾಯಿದೆ ಗೊತ್ತಾ?
ಅಣ್ಣ, ನಾನು ದೊಡ್ಡೋಳಾಗ್ತಾ ಬಂದೆ, ನಾನು ಬುದ್ಧಿ ಬರಲಿಲ್ಲ ಅಂದರೆ ಮತ್ತು ಆ ದೇವ್ರು ಮೆಚ್ತಾನ? ಸರಿ, ನಾನು ಹೋಗಿ ನಾನು ರೆಸ್ಟ್ ಮಾಡ್ತೀನಿ, ನೀವು ಬಂದಿಲ್ಲ ಅಂತ ಕೂತ್ಕೊಂಡ್ಬಿಟ್ಟೆ ಕಣ್ಣು ಬಿಟ್ಕೊಂಡು ನಾನು.
ಸರಿ ಅಮ್ಮ, ಹೋಗು, ನನಗೂ ಯಾಕೋ ರಾತ್ರಿ ನೋಡಿ ನಿದ್ದೆ ಜೋರು ಬರ್ತಾಯಿದೆ, ಮಲ್ಕೊಂಬಿಡ್ತೀನಿ ಒಂದು ಐದು ನಿಮಿಷ.
ಸರಿ ಅಣ್ಣ, ಎಷ್ಟೊಂದು ಆಕಳಿಸ್ತಾ ಇದೆಯಾ? ಸರಿ ಹೋಗಿ ಮಲ್ಕೊ.
ನನ್ನ ತಂಗಿ ಎಷ್ಟೊಂದು ಬದಲಾದ್ಲಲ್ಲ, ಅಮ್ಮ ತಂಗಿ ಎಲ್ಲರೂ ಬದಲಾದರು, ಒಳ್ಳೆಯದು. ಇದೇ ರೀತಿ ಇದ್ದರೆ ನಮ್ಮ ಜೀವನ ಇನ್ನೂ ಎಷ್ಟು ಚೆನ್ನಾಗಿ ಹೋಗುತ್ತೆ. ನನ್ನ ರಾಧಾ ಒಂದು ಮಗು ನನಗೆ ಕೊಟ್ಬಿಟ್ಲಂದರೆ ನಾನು ತಂದೆ ಆಗಿಬಿಡ್ತೀನಿ. ಮನೇಲಿ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ನನ್ನ ಮಗು ಓಡಾಡ್ತಾಯಿದ್ರೆ ನಾನು ತಂದೆ ಆಗೋ ಹೆಮ್ಮೆ, ಆಹಾ, ಅದು ಯಾವ ದೇವರನು ಧರೆಗಿಳಿದು ಬಂದಂಗೆ ಆಗ್ತಾಯಿದೆ ನನಗಂತೂ. ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾಳೆ, ಮಲ್ಕೊಳ್ಳಿ. ನಾನು ಇಲ್ಲೇ ಮಲ್ಕೊಂಡ್ಬಿಡ್ತೇನಪ್ಪ ಅಷ್ಟು.
ರೀ, ನಂಗೆ ಇದೇ ಥರ ಡ್ರೆಸ್ ಇರಲಿ ರೀ. ಆ ಸಾಡಿ ಕಂಫರ್ಟೇಬಲ್ ಆಗ್ತಾ ಇಲ್ಲ, ತುಂಬ ಸೆಕೆ ಇದು ಆಗ್ತಾ ಇದೆ, ಪ್ಲೀಸ್.
ಆಯ್ತಮ್ಮ, ನೀನು ಇದೇ ಥರ ಡ್ರೆಸ್ ಹಾಕೋ. ಮದುವೆಲಿ ಯಾರ್ದಾರ ಫಂಕ್ಷನ್ಗೆ ಹೋಗುವಾಗ ಸೀರೆ ವೇರ್ ಮಾಡಿದ್ರೆ ಆಯಿತು. ಈಗ ಇಷ್ಟೇ ಸಾಕಲ್ವಾ? ನೀನು ಸಿಂಪಲಾಗಿ ಮನೇಲಿ ನೈಟ್ ಡ್ರೆಸ್ ಹಾಕ್ಕೊಂಡು ಇರ್ಬೋದು.
Thank you so much ರೀ. ನಾನು ಅಂದ್ಕೊಂಡಿರೋಂಥ ಗಂಡನೇ ಸಿಕ್ಕಿದ್ದಾನೆ ನನಗೆ.
I love you ಕಣ್ರಿ ಗೌರಿ ಅವರೇ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ ಗೊತ್ತಾ? Love you so much.
I love you too ರೀ.
ಈ ಕ್ಷಣ ಯಾವಾಗ ಬರುತ್ತೋ, ನೀವು ನನ್ನವ್ರು ಯಾವಾಗ ಆಗ್ತೀರೋ ಅಂತ ಅಂದ್ಕೊಂಡಿದ್ದೆ. ಆದರೆ ಆ ದೇವರು ಎಷ್ಟು ಬೇಗ ಈಡೇರಿಸಿದಲ್ಲ.
ಹೌದು ರೀ, ನಾನು ನಿಮ್ಮನ್ನು ನೋಡಿದ ತಕ್ಷಣ ಇಷ್ಟಪಟ್ಟಿದ್ದೆ. ಇಷ್ಟು ದೊಡ್ಡ ಮನೆ, ಇಷ್ಟು ಚೆನ್ನಾಗಿರೋ ಗಂಡ, ಹಾಗೆ ಒಳ್ಳೆಯವರಾಗಿರುವಂಥ ಅಜ್ಜಿ ಅಜ್ಜ, ಇಂಥ ಮನೆ ಸಿಗ್ಬೇಕಾದ್ರೆ ನಾನು ಪುಣ್ಯ ಮಾಡಿದ್ದೀನಿ.
ಯಾಕೆ ಹಂಗೆ ಅನ್ಕೋತೀಯ? ದೇವರ ಹಣೆ ಬರದಲ್ಲಿ ಏನು ಬರ್ದಿರ್ತಾನೋ ಅದೇ ಆಗುತ್ತೆ. ಹಾಗೆ ನಿಮಗೆ ಈ ಮನೇಲಿ ಋಣ ಇತ್ತು, ನೀವು ಇಲ್ಲಿ ಬಂದಿದ್ದೀರಾ. ದೊಡ್ಡದು ಸಣ್ಣದು ಅನ್ನೋದ್ರಲ್ಲಿ ಏನೂ ಇಲ್ಲ. ಎಲ್ಲರೂ ಮನುಷ್ಯರೇ. ತಿನ್ನೋದು ಅನ್ನನೇ, ಹಾಕೊಳ್ಳೋದು ಬಟ್ಟೆನೇ, ಹಾಕೊಳ್ಳೋದು ಚಪ್ಪಲಿನೇ. ನಾವು ಒಂಥರ ಸ್ಯಾಂಡಲ್ ಚಪ್ಪಲ್ ಹಾಕೊಂಡ್ರು ವಿಲೇಜ್ದವರು ಸ್ವಲ್ಪ ಕಮ್ಮಿ ಚಪ್ಪಲ್ ಹಾಕೋತಾರೆ. ಯಾವತ್ತೂ ಬಡವ್ರನ್ನ ಬಡವರಾಗಿ ಕಾಣಬಾರ್ದು. ನಮ್ಮ ಹತ್ರ ಇದ್ದರೆ ನಾವು ಅವ್ರಿಗೆ ಸಹಾಯ ಮಾಡಬೇಕೇ ಹೊರತು ನಮ್ಮ ಹತ್ರ ಇದೆ ಇದೆ ಅಂತ ತೋರಿಸ್ಕೊಳ್ಬಾರ್ದು. ಮತ್ತು ಗೌರಿ ಅವರೇ, ನನ್ನ ತಂದೆ ತಾಯಿ ತೀರ್ಕೊಂಡ್ಮೇಲೆ ನಮ್ಮ ಅಜ್ಜಿ ಅಜ್ಜ ನನ್ನ ತ ಎಷ್ಟೊಂದು ಪ್ರೀತಿಯಿಂದ ಸಾಕಿದ್ದಾರೆ ಗೊತ್ತಾ? ಅವರಿಗೆ ಒಂದು ಕಣ್ಣೀರು ಹನಿನೂ ಸುರಿದಂಗೆ ನೋಡ್ಕೋಬೇಕು.
ನೀವೇನು ಚಿಂತೆ ಮಾಡೋಕ್ಕೆ ಹೋಗ್ಬೇಡಿ. ಅಜ್ಜಿ ಅಜ್ಜನ್ನ ನಾನು ನನ್ನ ತಂದೆ ತಾಯಿ ಥರ ನೋಡ್ಕೋತೀನಿ. ನೀವೇನು ಚಿಂತೆ ಮಾಡಬೇಡಿ, ಗೊತ್ತಾಯ್ತಾ? ನೀವು ಎಷ್ಟೊಂದು ಭರವಸೆ ಕೊಟ್ಟಿದ್ದೀರ ನನಗೆ, ನಾನು ಯಾವತ್ತೂ ಕಳ್ಕೊಳ್ಳಲ್ಲ. ನಾನು ಅವ್ರು ಚೆನ್ನಾಗೇ ನೋಡ್ಕೋತೀನಿ.